ಲಲಿತಾ, ನಾನು ಓಣ್ಯಾಗಿನ ಮಂದಿ ಮಕ ಹೆಂಗ್ ತೋರಿಸ್ಲಿ ಲಲಿತಾ? ಲಲಿತಾ, ನಾನು ಹೆಂಗ್ ತೋರಿಸ್ಲಿ ಮಕ? ಇನ್ನ ನನ್ನ ಮಗ ಹಿಂಗ್ ಮಾಡ್ತಾನಂತ ಅನ್ಕೊಂಡಿರ್ಕಿಲ್ಲ ಯವ್ವ. ಸಾಯು ಹಂಗಾಗತ್ತತಿ ನನ್ನ ಜೀವಕ್ಕ, ಸತ್ತ ಬಿಡ್ಲಿ ನಾನು ಹಂಗಾಗತ್ತತಿ.
ಯಾಕ್ರಿ ಹಿಂಗೆಲ್ಲ ಮಾತಾಡ್ತೀರಿ? ನೀವು ಸತ್ರ ನಾನೇನ್ ಮಾಡ್ಲಿ? ನನ್ನ ಕರ್ಕೊಂಡ ಸತ್ತು ಬಿಡ್ರಿ. ನಡೀರಿ, ಇಬ್ರು ಕೂಡ ಹೋಗಿ ಕೆರೆನೂ ಬಾವಿನ ನೋಡ್ಕೊಂಬಿಡೋಣಂತ. ನಿಮ್ಮನ್ ಬಿಟ್ಟು ನಾನು ಒಬ್ಬ ಇರೋದಾಗಿತ್ತೇನು? ಅದು ಹೆಂಗಾಗಿತ್ತು? ಆಗಕ್ಕಲ್ಲ. ಯವ್ವ, ನನ್ನ ಮಗ ಯಾಕಿಂತ ಹುಟ್ಟಿದ, ನನ್ನ ಹೊಟ್ಟೆಗಿಂತ ಮಗ ಹುಟ್ಟಿದ ಅಂತ ನನಗೆ ಹೇಳ್ಕೊಳಕ ಅಸಹ್ಯ ಆಗತ್ತದ್ರಿ, ಅಸಹ್ಯ ಆಗತ್ತತಿ.
ಯವ್ವ, ನಿನ್ನ ಕೈ ಮುಗಿತಾನೆ, ನಿನ್ನ ಗಂಡಗ ಒಂದಿಟ್ಟು ಫೋನ್ ಮಾಡಿ ಬಾ ಅಂತೇಳಿವ. ಇಲ್ಲ ಅಂದ್ರೆ ನಾನು ಇಲ್ಲಿ ಸಾಯ್ತೀನೇನೋ ಅನ್ನೋಂಗಾಗತ್ತತಿ.
ಅಯ್ಯೋ ಮಾವಾರ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತೀರಿ? ಏನಾಯ್ತ್ರಿ ನಿಮಗ? ಅಲ್ರಿ, ಒಂದ್ ಮಾತು ಬರ್ತತಿ ಹೋಗ್ತತಿ, ಅಷ್ಟಕ್ಕೆಲ್ಲ ಸಾಯಿ ಮಾತೆಲ್ಲ ಮಾತಾಡ್ತಾರಲ್ಲ, ಹಿಂಗೆಲ್ಲ ಮಾತಾಡ್ಬಾರ್ದ್ರಿ ಮಾವಾರ. ಅಲ್ಲ, ಅವ್ರು ಏನ್ ತಪ್ಪು ಮಾಡಿದಾರಂತ ನೀವು ಇಷ್ಟ ಹತ್ತು ಕರೆದು ಮಾಡತ್ತಾರಂತ ನನಗಂತೂ ಒಂದೇ ತಿಳಿವಲ್ತ. ಅಲ್ರಿ, ಆಸ್ತಿ ಇವತ್ತು ಇರ್ತತಿ, ನಾಳೆ ಹೋಗ್ತತಿ, ಏನ್ ಸಾಯುವಾಗ ಅದನ್ನ ಹೊತ್ಕೊಂಡು ಹೋಗ್ತವೇನ? ಇಲ್ಲಲ್ಲ, ಹೊತ್ಕೊಂಡು ನಾವು ಸತ್ತಾಗ ನಮ್ಮ ಮೈ ಮೇಲೆ ಒಂದಿಟ್ಟು ಬಟ್ಟೆ ಸದಕ್ಕೆ ಇರಂಗಿಲ್ಲ. ಅಂಥದ್ರಾಗ ಆಸ್ತಿ ಆಸ್ತಿ ಅಂತ ಯಾಕೆ ನೀವು ಇಷ್ಟೊಂದು ಬಾಯಿ ಪಡ್ಕೊಳತ್ತಾರಂತ ನನಗೆ ಅರ್ಥನ ಆಗತ್ತಿಲ್ಲ. ನಿನಗೆ ಹೆಂಗ ಅರ್ಥ ಆಗಿತ್ತೆ ಯವ್ವ? ಕಷ್ಟಪಟ್ಟು ಮಾಡಿದವ್ರಿಗೆ ಗೊತ್ತಿರ್ತತಿ ಆಸ್ತಿ. ಹಾ, ಮಾಡ್ರು ಒಂದ್ ಮನೆ ಕಟ್ಟ್ರೆ ನೋಡು ಗೊತ್ತಾಕತಿ. ಹಂಗ ಬಾಯ್ಲಿ ಅಂದಂಗಲ್ಲ. ಯಾಕೆ ಇಷ್ಟೊಂದು ಇದನ್ನ ಮಾಡತ್ತೀರಿ? ಹೊತ್ಕೊಂಡು ಹೋದಾಗ ಏನು ಬರ್ದಿಲ್ಲ ಅಂತೇಳಿ ಮಾಡಿರ್ಬೋದ, ನನ್ನ ಮಗಗ ಮಾಡಿರ್ಬೋದ. ಆದ್ರ ನಾವು ಇರೋ ಮಟಾರ ನಮ್ಮ ಕಣ್ಣು ಮುಂದೆ ಚಂದಾಗ ಇರ್ಲಿ ಖುಷಿಯಾಗಿ ಮಾಡಿದ್ದು. ಅಷ್ಟು ಸಾಲ ಯಾಕೆ ಮಾಡ್ಬೇಕಾಗಿತ್ತೆ ಯವ್ವ? ಅವನು ಎದ್ರ ಸಲುವಾಗಿ ಮಾಡ್ದ ಅಷ್ಟು ಸಾಲ? ಮನಿ ಮಾರುವಂಥದ್ದು, ಹೊಲ ಮಾರುವಂಥದ್ದು, ಮನಿ ಮ್ಯಾಗ ಲೋನ್ ತಕ್ಕೊಂತದ, ಅಷ್ಟೆಲ್ಲ ಮಾಡುವಂಥದ್ದು ಏನಾಗಿತ್ತು ಅವ್ನಿಗೆ ಸಾಲ? ಕೇಳಿದ್ರ ಅವ್ರಪ್ಪ ಕೊಡ್ತಿರ್ಕಿಲ್ಲೇನ? ಕಷ್ಟಪಟ್ಟರ ದುಡ್ದರ ಕೊಡ್ತಿದ್ದ, ಒಂದು ಮಾತು ಕೇಳಬೇಕಿಲ್ಲ. ಈಗ ಇಂಥದ್ದೆಲ್ಲ ಮಾಡಿಕೊಟ್ರೆ ನಮ್ಮ ಮನೆ ಮರ ಏನಾಗಬಾರ್ದು ಅಲ್ರಿ ಅತ್ತೀರ. ನೀವು ಹಿಂಗೆ ಅನ್ನಕತ್ತೀರಿ ಕರೆ, ಅವರು ನಿಮ್ಮ ಮುಂದೆ ಹೇಳಿದ್ರೆ ನೀವು ದುಡ್ಡು ಕೊಡ್ತಿದ್ರೇನ? ಒಂದ್ಸರಿ ಅವರಪ್ಪಾಗ ಫೋನ್ ಮಾಡಿ ಕೇಳಿದ್ರಂತ, ಆದ್ರೆ ಇವರು ಒಂದ್ಸರಿನೂ ದುಡ್ಡು ಕೊಟ್ಟಿಲ್ಲಂತ. ಕೊಡ್ತಿದ್ರಂತ ಅಷ್ಟ ನೂರು ರೂಪಾಯಿ ಎರಡು ನೂರು ರೂಪಾಯಿ ಕೊಡ್ತಿದ್ರಂತ. ಇನ್ನ ಜಾಸ್ತಿ ಕೇಳಿದ್ರೆ ನಿಂಗೆ ಎದಕ್ಕೆ ಬೇಕಲ್ಲೇ ಮಗನೇ ಅಂತ ಅಂದ್ರಂತ. ಅದಕ್ಕೆ ಅವರು ನೋಡಿ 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 ಅಲ್ಲಿ ಸಾಲ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರು. ಮತ್ತು ಅವ್ರಾದ್ರೆ ಏನು ಮಾಡ್ತಾರೋ? ಮಗಗ ಕೇಳಿದಾಗ ದುಡ್ಡು ಕೊಟ್ಟಿದ್ರ ಅವ್ರು ಯಾಕೆ ಸಾಲ ಮಾಡ್ತಿದ್ರು? ನಿಮ್ಮ ಹೊಲ ಮನೆ ಮಾರುವಷ್ಟ ನೀವು ಮೊದಲ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸಿಲ್ಲ. ಇವಾಗ ನೀವು ಅವ್ರು ಹಿಂಗೆ ಮಾಡಿದ್ರೆ ಹಂಗೆ ಮಾಡಿದ್ರಂತ ಬಾಯಿ ಬಡ್ಕೊಂಡ್ರ ಏನಾಗೋದು ಹೋಗೋದು ರೀ. ನೀವು ಹೇಳ್ರಿ ಮಾವರ, ಮಸ್ಟ ನೀವು ಸರಿಯಾಗಿ ಯೋಚನೆ ಮಾಡಕ್ಕೆ ಕಲ್ಕೋರಿ, ಆಮೇಲೆ ನಿಮ್ಮ ಮಗನ ಬೈಯು ಅಂತಾರೆ.
ಹೌದವ್ವ, ಹೌದು, ನಮ್ಮದ ತಪ್ಪೈತಿ. ನಾವು ಮಗನ ಚಂದಾಗ ಬೆಳೆಸಿಲ್ಲ. ಏನ್ ಮಾಡೋದು, ಹಣೆ ಬರ. ನಮ್ಮ ಮನೆ ಬರ ಚಂದ ಇದ್ದಿದ್ರ ನಮ್ಮ ಬಾಳ ಹಿಂಗೆ ಯಾಕೆ ಆಗ್ತಿತ್ತು? ಹ್ಮ್ ನಡಿಯ ಲಲಿತಾ, ಈ ಮನಿ ಬಿಟ್ಟ ನಾವು ಹೋಗೋ ನಡಿ. ಇವ್ರ ಇರ್ಲಿ, ಆರಾಮಾಗಿರ್ಲಿ ಮನ್ಯಾಗ. ನಾವು ಕಷ್ಟಪಟ್ಟಿದ್ ಮನಿ ಐತಿ, ಇದರ ಒಂದ ಉಳಿಸ್ಕೊಂತೇಳಿ ನಿನ್ನ ಗಂಡಗ. ಹ್ಮ್ ಬರ್ಲಿ ಅವ್, ಅವ್ ಬಂದ ಮೇಲೆ ಹೋಗ್ಕನಂತ. ಅಲ್ಲಿ ಮಟ ಈ ಜಾಗ ಬಿಟ್ಟು ಕದಲಂಗಿಲ್ಲ ನಾನ. ಬರ್ಲಿ ಅವ್.
ಆಯ್ತು ರೀ ಮಾವರ, ಕುಂದ್ರಿ. ನಿಮಗೆ ನಾನು ಹೋಗೋಣತಿಲ್ಲ, ಕುಂದ್ರಿ ಮಾವರ, ಚಾದು ಮಾಡಿಕೊಡ್ತೇನೆ, ಕುಂದ್ರಿ. ಯವ್ವ, ನಿನ್ನ ಚಾ ಯಾರಿಗೆ ಬೇಕು? ನಿನ್ನ ಚಾ ನಮಗಂತೂ ಬೇಡ, ನೀನ ಕುಡಿಯವ್ವ ನಿಮ್ಮ ಚಾ, ನೀನ ಕುಡಿ. ಬೇಡ ಯವ್ವ, ನಿನ್ನ ಗಂಡ ಬರೋ ಮಠ ನಾವು ಒಂದು ಕಾಳ ನೀರು ಸದಿ ಕುಡಿದಿಲ್ಲ ಇಲ್ಲಿ ರೀ. ಬರ್ರಿ, ನಾವು ಅಲ್ಲಿ ಮಠ ಹೊರಕ್ಕೆ ಕುಂದ್ರೂ ಬರ್ರಿ ಬರ್ರಿ. ನಮಗೇನು ಏನೈತಿ ಮನ್ಯಾಗಂತ ನಾವೆಲ್ಲಿರು ನಡೀರಿ ನಡೀರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ನಮ್ಮ ಒಂದು ವಿಡಿಯೋ ಹೆಂಗೆ ಬರತ್ತೆ, ಹಳ್ಳಿ ರೈತನ ಬಡ ಜೀವನದ ಕತೆ ಚೆನ್ನಾಗಿ ಬರತ್ತೆ ಅಂತ ಅನ್ಕೋತೀನಿ. ಸೊ ನೀವು ಕೂಡ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ವಿಡಿಯೋ ಸಖತ್ತಾಗೈತೆ ಅಂತ ಅನ್ನತ್ತೀರಿ, ಬಟ್ ವ್ಯೂಸ್ ಮಾತ್ರ ಕಡಿಮೆ ಬರತ್ತಾವು. ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಐದು ಸಾವಿರ ವ್ಯೂಸ್ ಬರಲಿ ಅಂತ ಕೇಳ್ಕೊತೀನಿ. ಜಾಸ್ತಿ ವ್ಯೂಸ್ ಬಂದಟ್ಟು ನನಗೆ ಜಾಸ್ತಿ ವಿಡಿಯೋಸ್ ಹಾಕಬೇಕು ಅಂತ ಆಸೆ ಆಕೈತಿ, ಮತ್ತು ಕಡಿಮೆ ವ್ಯೂಸ್ ಬಂದರೆ ಹಾಕುವಷ್ಟೇ ವಿಡಿಯೋಸ್ ಹಾಕಬೇಕು ಅಂತ ಅನಿಸ್ತತಿ. ಜಾಸ್ತಿ ವ್ಯೂಸ್ ಬರಲಿ, ನಾನು ಹಾಕ್ತೀನಿ. ನಾಲ್ಕು ವಿಡಿಯೋ ಆದ್ರೂ ಕಷ್ಟಪಟ್ಟಾದರೂ ಮಾಡಿ ಹಾಕ್ತೀನಿ. ಒಂದು ಐದು ಸಾವಿರ ಆದರೂ ವ್ಯೂಸ್ ಬರಬೇಕಲ್ವಾ? ಬೇರೆಯವ್ರ ಚಾನಲೆಲ್ಲ ನೋಡಿದ್ರೆ ನನ್ನ ಚಾನಲ್ ಇನ್ನೂ ಕಡಿಮೆನೇ ಆಗಿದೆ. ಸೊ ನಾನು ಇಷ್ಟೆಲ್ಲ ವಿಡಿಯೋ ಹಾಕಿದ್ರು ಕೂಡ ವ್ಯೂಸ್ ಕಡಿಮೆನೇ ಬರ್ತಾ ಇದೆ. ಬೇರೆದವ್ರು ಬಿಟ್ಟ ತಕ್ಷಣ ಸಾವಿರ ಹತ್ತು ಸಾವಿರ ಹಿಂಗೆ ನೋಡ್ತಾರೆ, ಆದರೆ ನಮ್ಮದು ಕಡಿಮೆ ಆಗಿದೆ. ಸೊ ಹಾಗಾಗಿ ವ್ಯೂಸ್ ಜಾಸ್ತಿ ಬರಲಿ, ನಾನು ಆಮೇಲೆ ವಿಡಿಯೋಸ್ನ ಹಾಕ್ತೀನಿ. ನಾಲ್ಕು ನಾಲ್ಕು ನೀವು ಕೇಳಿರೋ ಅಷ್ಟೇ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆದರೆ ಪ್ಲೀಸ್ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ, ಆಲ್ ಅಂತ ಇರುತ್ತೆ, ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತಾಯಿ ಇಲ್ಲದ ತವರರು ಕೂಡ ವಿಡಿಯೋ ಬರ್ತಾ ಇದೆ, ಪ್ಲೀಸ್ ನೋಡಿ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಆಯ್ತು ರೀ, ನಿಮ್ಮ ಇಷ್ಟ ರೀ. ನಾನು ನಿಮ್ಗೆ ಪ್ರೀತಿಯಿಂದನೇ ಹೇಳಾಕತ್ತನು, ಆದ್ರೆ ನೀವು ಹೊಡೆದು ಬಡ್ದು ಮಾಡಿರಿ. ಹಾಂ, ಆದರೂ ನಾನು ಸುಮ್ಮನೆ ಇದ್ನಿ. ನಿಮ್ಮ ಮಗ ನಾವು ಹೊಡೆದ್ರೂ ನಾನು ಏನಾರ ಕೇಳಿನೇನ? ಇಲ್ಲಲ್ಲ. ಆದ್ರೆ ಇವಾಗ ನೋಡಿದ್ರೆ ಹಿಂಗೆ ಹತ್ತು ಕರೆದು ಮಾಡಿದ್ರೆ ಸುಮ್ಮನೆ ಮಂದೆಲ್ಲ ಏನು ಅನ್ಕೋತಾರೋ, ಮಂದೆಲ್ಲ ಏನು ಅನ್ಕೋತಾರೋ ಅಂತ ಇವಾಗ ಗೊತ್ತಾಗತ್ತ ನಿನಗೆ. ಇದನ್ನೆಲ್ಲ ಹಾಳು ಮಾಡುವಾಗ ಗೊತ್ತಾಗ್ಲಿಲ್ಲ ನಿನಗೆ? ಹಾಂ, ಹಾಳು ಮಾಡುವಾಗ ಗೊತ್ತಾಗ್ಲಿಲ್ಲ ನಿನಗೆ? ಗೊತ್ತಿಲ್ಲ ಮಾಡ್ಯಾನು ನನ್ನ ಮಗ, ನಿನಗೆಲ್ಲ ಹೇಳೇ ಮಾಡಿರ್ತಾನು. ನಿನ್ನ ಹಿಂಗ ಪ್ರೀತಿ ಮಾಡಿ ಮದುವೆ ಆಗಿದಾನಂದ್ರೆ ನಿನ್ಗೆ ಹೇಳ್ದ ಮಾಡ್ತಾನೆ ಅವನು. ಹ್ಞೂ, ಇಬ್ರು ಕೂಡ ಸೇರಿ ಮಾಡಿದ್ರೆ ನೀವು ಎಲ್ಲ ಪಿತೂರಿ ಮಾಡಿದ್ರೆ ನೀವು ಪಿತೂರಿ. ಹಾಂ, ಎಲ್ಲ ಪಿತೂರಿ ಮಾಡಿ ಎಲ್ಲ ಹಾಳು ಮಾಡಿಬಿಟ್ರಿ. ನಿಸಂತಾಯಿ ನೀರು ಕುಡಿದು ಬಿಟ್ರಿ ನಮ್ಮ ಮನೆ ಎಲ್ಲ. ಅಯ್ಯೋ, ಒಬ್ಬ ಮಗ ಅಂತೇಳಿ ಬಾ ಪ್ರೀತಿಯಿಂದ ಬೆಳೆಸಿಬಿಟ್ಟಿದ್ದು ನಮಗ ಎಳ್ಳು ನೀರು ಬಿಟ್ಟಂಗಾತವ, ಎಳ್ಳು ನೀರು ಬಿಟ್ಟಂಗಾತವ.
ನನ್ನ ಮಗ ದೇವ್ರಂತ, ನನ್ನ ಮಗ ನನ್ನ ಮಗ ಚಂದ ನೋಡ್ಕೊತಾನೆ. ಏನೇನೋ ಕನಸು ಕಟ್ಟಿದ್ನಲ್ಲ ದೇವ್ರ, ಎಲ್ಲ ಹಾಳಾಗೋದು, ಎಲ್ಲ ಹಾಳಾಗೋದು. ಲಲಿತಾ, ಯಾರಿಗಂದ್ರೆ ಏನಾಗೋದೈತಿ? ನಮ್ಮ ಮಗನ ನೆಟ್ಟಿಗೆ ಇಲ್ಲಂದ್ರೆ ಇನ್ನೊಬ್ಬರ ಮಕ್ಕಳಿಗೆ ಅಂದ್ರ ಏನಾಗೋದೋ ಹೋಗುದು. ಹಾಳಾಗಿ ಹೋಗ್ಬಾರ್ ಬಿಡ ಆ ಕಡೆ ಬಿಡು. ಅಯ್ಯೋ ಅಮ್ಮ, ಅಯ್ಯೋ.
ರೀ ಅಯ್ಯೋ, ಏನಾದ್ರಿ ನಿಮಗ ರೀ? ಅಯ್ಯೋ, ಏನಾತಿ ಮುದ್ಕನ್ಗ ಹಿಂಗ್ ಬಿದ್ದು ಬಿಟ್ಟಲ್ಲ, ಏನ್ರ ಸತ್ಕಿತ್ತೇನ ಮತ್ತ? ಅಯ್ಯೋ ರೀ, ಎದ್ದೇಳ್ರಿ, ಏನಾದ್ರಿ ನಿಮಗ? ಯಾಕ್ರಿ ಹಿಂಗ್ ಕುಸದ್ ಬಿದ್ದು ಬಿಟ್ರಿ? ನಿಮಗ ಮಾಡಿರೋದ್ ನೋಡಿ ನಿಮಗ ನೋಡಕ್ಕಾಗಲ್ತೇನ? ಎದ್ದೇಳ್ರಿ ರೀ, ಎದ್ದೇಳ್ರಿ.
ಅಯ್ಯೋ ಲಲಿತಾ, ಸಾಕಾತಿವ ಕೇಳಿ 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 ಎದಿ ನೋವು ಬಂತು ಅಯ್ಯವ್ವ, ಎದಿ ನೋವು ಬಂತು.
ಅಯ್ಯೋ, ನಮಗ ಈ ಆಸ್ತಿ ಬೇಡ, ಏನು ಬೇಡ, ಎಲ್ಲ ಹಾಳಾಗಿ ಹೋಗುವಂತ. ನನಗ ನೀವು ಬೇಕ್ರಿ, ನೀವು ಬೇಕು. ನೀವು ಇಲ್ಲಂದ್ರೆ ನಾನು ಏನು ಮಾಡ್ಲಿ ಇದ್ದಾರ ಹೇಳ್ರಿ. ನಡೀರಿ, ನಾವಲ್ಲೇ ಗುಡ್ಸಲ್ಕ್ ಹೋಗಿ ಅಲ್ಲೇ ಇರೋಣಂತ ಇಬ್ಬರು. ನಾನು ನಿಮ್ಮನ್ನ ಚಂದಾಗ ನೋಡ್ಕೋತೇನ್ರಿ, ನಡೀರಿ. ಯಾವ ಮಕ್ಕಳನ್ನ ತಗೊಂಡು ಏನು ಮಾಡೋದೈತ್ರಿ, ನಾನು ನಿಮ್ಮನ್ನ ನೋಡ್ಕೋತಾನ, ನಡೀರಿ ಹೋಗೋಣ, ನಡೀರಿ. ಅಯ್ಯೋ ಮಾವ, ಏನಾತ್ರಿ ನಿಮಗ? ಯಾಕೆ ಹೆಂಗ್ ಬಿದ್ರಿ? ಬರ್ಬೇಡ ಯವ್ವ ನೀನು, ಅಲ್ಲೇ ನಿಂದರ್. ಎಲ್ಲ ಆಗಿದ್ದು ನಿನ್ನಿಂದನ. ನೀನ್ ಯಾವ ನಮ್ಮ ಮನೆ ಕಾಲಿಟ್ಟು ನಮ್ಮ ಮನೆ ಸರ್ವನಾಶ ಆಗಿ ಹೋಗ್ಬಿಡ್ತು ಯವ್ವ, ನಮ್ಮ ಮನೆ ಸರ್ವನಾಶ ಆಗೋಗ್ಬಿಡ್ತು. ಏನೋ ನನ್ನ ಗಂಡನ ತೆಕ್ಕೊಂಡು ನನ್ನ ಗಂಡನ ಕಿತ್ಕೋಬೇಕು ಅನ್ಕೊಂಡೇನ? ಆಸ್ತಿ ಕಿತ್ಕೊಂಡಿದ್ದು ಆತ, ಮನೆ ಕಿತ್ಕೊಂಡಿದ್ದು ಆತ, ಇನ್ನ ನನ್ನ ಗಂಡನ ಕಿತ್ಕೋಬೇಕನ್ನ ನನ್ನಿಂದ ಇದು ಮಾತ್ರ ಆಗುದಿಲ್ಲ ರೇ. ನಡೀರಿ, ಮೊದಲು ನಾವಿಲ್ಲಿಂದ ಹೋಗುನು ನಡೀರಿ. ಯಾಕೆ ರೀತಿ ಈ ರೀತಿ ಮಾತಾಡ್ತೀರಿ? ನಾನು ಅಂತ ತಪ್ಪು ಏನು ಮಾಡೀನಿ? ಹಾ, ಅಂದ್ರೆ ನನ್ನ ಕಾಲ್ಗುಣ ಚಲೋ ಇಲ್ಲ ಅಂತ ಹೇಳ್ತಾರ ನೀವು? ನಿಮ್ಮ ಮಗ ಮಾಡಿರೋ ತಪ್ಪಿಗೆ ನನ್ನ ಕಾಲ್ಗುಣಕ್ಕೆ ಯಾಕೆ ನೀವು ಹೋಲಿಸ್ತೀರಿ? ಇಲ್ಲ ಯವ್ವ, ನಮ್ಮದ ಸರಿ ಇಲ್ಲ. ಆತಲ್ಲ, ನೀನು ನಿನ್ನ ಗಂಡ ಚಲೋ ತಗೀರಿ, ಮನ್ಯಾಗ ಖುಷಿಯಾಗಿ ಸಂತೋಷವಾಗಿರಿ. ನಾವು ಅದಕ್ಕೂ ನಾವು ಖುಷಿ ಪಡ್ತೇವ, ನಾವು ಮಾತ್ರ ಇರಂಗಿಲ್ಲ. ನಿನ್ನ ಗಂಡ ಬರೋ ಜೊತೆಗೆ ನಾವಿರಂಗಿಲ್ಲ, ನಿನ್ನ ಗಂಡ ಬರೋ ಜೊತೆಗೆ ಅಂದ್ರೆ ನನ್ನ ಗಂಡನ ನಾನು ಕಳ್ಕೊಂಡ್ಬಿಡ್ತಾನೆ. ರೀ ಎದ್ದೇಳ್ರಿ, ಹೋಗೋನು, ಎದ್ದೇಳ್ರಿ. ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ನಾನು ನಿನ್ಗೆ ಹೇಳಿ ಪಾಪ ಅಂತ ಹೋಗಿ ಕೇಳಕ್ಕೆ ಹೋದ್ರೆ ದೊಡ್ಡ ದಿಮಾಕ ಆತಿಕ್ಕಿದು. ಹ್ಞೂ, ಎದ್ದೋಗ್ರಿ ಮೊದಲು ಇಲ್ಲಿಂದ ತೊಲಗ್ರಿ.
ಹೇಳ್ತಂತಡಿ ಒಂದು ನಿಮಿಷ, ಹೇಳ್ತಂತಡಿ, ಹೇಳಕ್ಕಾಗಲ್ತ. ಅಯ್ಯೋ ದೇವ್ರ, ಯಾಕಪ್ಪ ನನಗಿಷ್ಟೆಲ್ಲ ಮೋಸ ಮಾಡಿದಿ? ನಾ ಏನು ಅಂತ ತಪ್ಪು ಮಾಡಿದ್ನಿ? ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸೋ ನನಗ ಎಂಥ ದೊಡ್ಡ ಅನ್ಯಾಯ ಮಾಡಿಬಿಟ್ಟಲ್ಲೋ ತಂದೆ, ಎಂಥ ದೊಡ್ಡ ಅನ್ಯಾಯ ಮಾಡಿಬಿಟ್ಟಿ. ಅಯ್ಯೋ ಶಿವನ, ನಡಿ ಲಲಿತಾ, ಹೋಗುನು ನಡಿ.
ಹೇಳ್ರಿ ಹೋಗುನು, ಇಲ್ಲಿ ಒಂದು ನಿಮಿಷ ನಾನು ನಿಲ್ಲೋದು ಬೇಡ, ನಡೀರಿ ನಡೀರಿ. ಒಂದ ಹೆಣ್ಮಗಳು ಹುಟ್ಟಿದ್ರೆ ಚಲೋ ಇತ್ತು ನಮಗ. ಎಲ್ಲ ಅಷ್ಟೇ ಎದ್ಕ ಮಾಡಿದ್ರೆ ನಮ್ಮ ಚಂದಂಗ ನೋಡ್ಕೋತಿದ್ದೇನು. ಈ ಗಂಡು ಮಗ ಹುಟ್ಟಿದಂತೆ ಖುಷಿ ಪಟ್ಟು, ಆದ್ರ ನಮಗೆಲ್ಲ ಮೋಸ ಮಾಡಿಬಿಟ್ಟ, ನಮ್ಮನ್ನ ಮನೆಯಿಂದ ಹೊರಗೆ ಹೋಗುವಂಗ ಮಾಡಿದ. ಅದಕ್ಕೆ ಗಂಡು ಮಗಳಕ್ಕಿಂತ ಹೆಣ್ಣು ಮಕ್ಕಳು ಚಲೋ ರೀ. ಹೆಣ್ಣು ಮಕ್ಕಳು ಬ್ಯಾಡ ಅಂತ ಕೆಸ ತಿಪ್ಪಿಗೆ ಬಿಸಾಕ್ತಾರೆ ಈಗಿನ ಕಾಲದಾಗ. ಆದ್ರೆ ಹೆಣ್ಣು ಮಕ್ಕಳಂದ್ರ ಲಕ್ಷ್ಮಿ ಇದ್ದಂಗೆ. ನಿಮಗೇನು ಗೊತ್ತೈತಿ? ನಾನು ಅದಕ್ಕೆ ಹೇಳಿ ನೀವು ಇನ್ನೊಂದಾಗ್ಲಿ ಒಂದು ಹೆಣ್ಣು ಹುಟ್ಲಿ ಅಂತೇಳಿ. ಆದ್ರೆ ನೀವು ನನ್ನ ಮಾತು ಕೇಳ್ದೆ ಏ ಬ್ಯಾಡ ಸಾಕು, ಒಬ್ಬ ಗಂಡು ಮಗನಲ್ಲ ಸಾಕು ನಮ್ಗೆ, ವಾರಸ್ತಾರ ಹುಟ್ಟಿದ ವಾರಸ್ತಾರ ಹುಟ್ಟಿದ ಅಂತ ಖುಷಿ ಪಟ್ರಿ. ಆದ್ರೆ ಈಗ ವಾರಸ್ತಾರ ಏನು ಮಾಡಿದ್ ನಿಮ್ಗೆ? ಏನು ಮಾಡಿದ? ಎಲ್ಲ ಹಾಳು ಮಾಡಿ ನಿಮ್ಮನ್ನ ಬೀದಿ ನಿಲ್ಲಿಸಿಬಿಟ್ಟ. ನೋಡ್ರಿ ನೋಡ್ರಿ, ಅದ ಒಂದು ಹೆಣ್ಣು ಇದ್ದಿದ್ರೆ ಈಗ ನಮ್ಮ ಇಂಥ ಕಷ್ಟದಾಗ ನಮ್ಮನ್ನ ನೋಡ್ಕೊಳ್ತಿದ್ಲು ಬಂದು.
ಈಗ ನಮಗೆ ಯಾರದಾರ ಹೇಳ್ರಿ, ಯಾರದಾರ?
ಬೇಡ ಇವ್ವ, ಯಾರು ಬೇಡ. ನನಗ ನೀನು, ನಿನಗ್ ನಾನು ಸಾಕು. ಇಷ್ಟು ನಮ್ಮ ಜೀವನ ಅನ್ಕೊಂಡ ಸಣ್ಣ ಮನ್ಯಾಗ ಆರಾಮಾಗಿರೋಣ ನಡಿ.
ಸರಿ, ನೀವು ಎದ್ರಲ್ಲ, ನಂಗೆ ಅಷ್ಟೇ ಖುಷಿ ಆತ. ನಡೀರಿ, ಮೊದಲು ಇಲ್ಲಿಂದ ಹೋಗೋಣ ನಡೀರಿ.
ನಡಿ ಹೋಗೋಣ ನಡಿ. ಬ್ಯಾಡ, ಇನ್ನು ಮುಂದೆ ನಮಗೆ ಯಾರ ಸವಾಸು ಬೇಡ. ನಮಗ್ ಮಗಳಂತೇಳಿ ಕಮಲ ಹೋದಾಳಲ್ಲ, ಯಾಕೆ ಚಿಂತೆ ಮಾಡ್ತಿದ್ದಿ? ನಿಂಗೆ ನೆನಪಿಲ್ಲೇನ? ಆ ಮಗಳು ನಮ್ಮನ್ನ ಎಷ್ಟು ಚಲೋ ನೋಡ್ಕೋತಾಳ. ನಿನಗೆ ಆರಾಮಿಲ್ಲ ಅಂದಾಗ ಕೆಲಸ ಎಲ್ಲ ಬಿಟ್ಟು ಬಂದು ಇಲ್ಲೇ ಇದ್ಲು. ಆದ್ರ ಇವ್ರು ಏನ್ ಮಾಡಿರ? ಆಕಿನ ಇಲ್ಲಿಂದ ಹೋಗೋಂಗ್ ಮಾಡಿರ. ಆದ್ರ ಆಕಿ ನಮ್ಮನ್ನ ಬಿಡ್ತಾಳೇನ? ನಮ್ಮನ್ನ ಬಿಡಂಗಿಲ್ಲ. ದೇವ್ರು ನಮಗಂತ ಒಬ್ರನ್ನ ಕೊಟ್ಟಾರ. ನಡಿ, ಯಾಕೆ ಚಿಂತೆ ಮಾಡ್ತಿದ್ದಿ? ನಡಿ ಹೋಗುನು.
ಹ್ಞೂ ಹೋಗ್ರಿ ಹೋಗ್ರಿ, ನೋಡ್ಕೋತಾಳು. ಮಾವರ ಅತ್ತೀರ ಒಂದು ಮಾತ್ರಿ ನೋಡ್ರಿ, ಅವ್ರು ಬರೋಕಿನ್ನ ಮುಂಚೆ ನೀವು ಇಲ್ಲಿಂದ ಹೋಗೋದು ತಪ್ಪಾಕೈತಿ. ಅವ್ರು ಬಂದ ಮ್ಯಾಗ ಅವ್ರ ಜೊತೆ ಮಾತಾಡ್ಕ್ಯಾಸಿ ಇಲ್ಲಿಂದ ಬೇಕಿದ್ರೆ ಹೋಗ್ರಿ ನೀವು. ನಿಮಗೆ ನಾನು ಹೋಗೋಣಂತಿಲ್ಲ, ಈ ಮನ್ಯಾಗ ಇರ್ರಿ, ನಾನು ನಿಮ್ಮನ್ನ ನೋಡ್ಕೋತಾನ ಅಂತ ಹೇಳಾಕತ್ತಾನ. ನೀವು ನೋಡಿದ್ರೆ ಹೋಗಕ ನಿಂತಿರಲ್ಲ. ನೀವು ನೀವು ಮಾತಾಡ್ಕೊಂಡ ಇಲ್ಲಿಂದ ಹೋಗ ಹೋದ್ರೆ ಹೆಂಗೈತಿ? ಅಲ್ಲ, ನಿಮ್ಮ ಮಗ ಬರೋ ಮರ ಬರೋವರೆಗೂ ಹೋದ್ರೆ ಇಲ್ಲಿ ಇರ್ಬೇಕಲ್ಲ ನೀವು. ಹಿಂಗೆ ಹೋದ್ರೆ ಹೆಂಗ? ನಿಮ್ಮ ಮಗಂಗೆ ನಾನು ಏನಂತ ಹೇಳಿ? ನಾನು ನಿಮ್ಮ ಜೊತೆ ಜಗಳಾಡಿ ಹೊರ ಕಳ್ಸಿದ್ರಂತ ಅನ್ಕೊಂಗಿಲ್ಲ. ಹಂಗ ಅನ್ಕೊಂಡ್ರ ನಾವು ಬಂದ ಹೇಳ್ತವಂತ. ಆದ್ರ ನಾವ್ ಇದ್ದಲ್ಲಿ ಅವನ ಕಳ್ಸು ಅಲ್ಲೇ ಹೇಳ್ತವ್. ಆದ್ರ ನಾವಿಲ್ಲಿ ಅವ ಬರೋವರೆಗೂ ಇರಕ್ಕಾಗಂಗಿಲ್ಲ ಮಗ. ಇಲ್ಲಿ ಇದನ್ನೆಲ್ಲ ನೆನೆಸ್ಕೊಂಡ ಇಲ್ಲಿದ್ರ ನಮ್ಮ ಜೀವ ಹೋದಂಗಾಗತ್ತತಿ. ನಮ್ಮ ಗಂಡಗ ಏನಾರ ಆದ್ರ ನಿಮ್ಮ ನಾನು ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ. ಅಲ್ರಿ ಹತ್ತಿರ, ನೀವು ಹಿಂಗೆ ಮಾತಾಡಿದ್ರೆ ಹೆಂಗ್ರಿ? ಅಲ್ಲ, ನಿಮ್ಗೆ ಯಾವ ಮನಸ್ಸಿಂದ ಹಿಂಗೆ ಮಾತಾಡ್ತಾರೆ? ಅವ್ನು ನಿಮ್ಮ ಮಗನ ಅಲ್ರಿ? ಮಗನವ ಮಗ ನನ್ನ. ಆದ್ರ ಮಗ ಹಾಗೆ ನಮಗ ಇಂಥ ಪರಿಸ್ಥಿತಿ ತಂದು ಬಿಟ್ಟಲ್ಲ, ಏನು ಮಾಡೋದು? ನೀನ ನೋಡು, ನಮ್ಮ ನಮ್ಮ ಬಾಳೆ ಹೆಂಗಾಗೈತಿ. ಮೂರ್ಯಾಗಿನ ಮಂದೆಲ್ಲ ನೋಡಿ ನಗು ಹಂಗೆ ಮಾಡಿಬಿಟ್ಟ, ನಗು ಹಂಗೆ ಮಾಡಿಬಿಟ್ಟ ನಮ್ಮನ್ನ. ದೊಡ್ಡ ಮಗ ಅವನು, ದೊಡ್ಡ ಮಗ ಅವ.
ಯಾಕೆ ಮಾತಾಡ್ತೀಯ ಆಕಿ ಜೊತೆ? ನಡಿ ಹೋಗುಣ ನಾವು. ಅವ ಬಂದ್ರ ಅಲ್ಲಿ ಕಳಿಸ್ಕೊಡುವ, ಅಲ್ಲಿ ಮಾತಾಡ್ತಾವಂತ. ಇಲ್ಲಿ ಮನ್ನಿಂದ್ರಾಕ ನಮಗ ಮನಸ್ಸಾಗ್ಬಾರ್ದು.
ಅಲ್ರಿ ಮಾವರ, ಹೇಳೋದರ ಕೇಳ್ರಿ ಮಾವರ, ಹೋಗ್ಬೇಡ್ರಿ ಮಾವರ. ನಾಟಕಕ್ಕ ನಿಂದರಂತಾಳ. ಅಯ್ಯೋ ಶಿವನ.